ಹಾಯ್ ಫ್ರೆಂಡ್ಸ್, ನಾವಿವತ್ತು ಇಂದಿರಾ ಗಾಂಧಿಯವ್ರದ್ದು ಮ್ಯೂಸಿಯಂ ನೋಡೋಣ ಅಂತ. ಅಲ್ಲಿ ಮ್ಯೂಸಿಯಮಲ್ಲಿ ಏನೇನೆಲ್ಲ ಇದೆ, ಅವರು ಅವ್ರ ಜೀವನ ಚರಿತ್ರೆ ಹೇಗಿತ್ತು ಅನ್ನೋದನ್ನು ಒಂದು ಸಿಂಪಲಾಗಿ ತೋರಿಸೋಣ ಅಂತ. ಇದು ಅವರು ಓದ್ತಿದ್ದಿದ್ದು ಬುಕ್ಸ್ದು ಲೈಬ್ರರಿ, ಮತ್ತು ಅವ್ರು ಏನೇನು ಸಾಮಾನು ಯೂಸ್ ಮಾಡ್ತಾಯಿದ್ರು, ಮತ್ತು ಅವ್ರು ಹಾಕ್ತಾಯಿದ್ದ ಸೀರೆಗಳು, ಆ ಥರದ್ದೆಲ್ಲನೂ ಒಂದು ಲೈಬ್ರರಿ ಥರ ಅದನ್ನು ಮ್ಯೂಸಿಯಂ ಥರ ಮಾಡಿದ್ದಾರೆ. ಅದನ್ನು ನೋಡೋಕ್ಕೂ ಚೆನ್ನಾಗಿದೆ, ನೀಟಾಗಿ ಡೀಸೆಂಟಾಗಿ ಅವ್ರು ಏನೇನು ಯೂಸ್ ಮಾಡ್ತಾಯಿದ್ರು, ಅವ್ರು ಯಾವ ಥರ ಬದುಕಿದ್ರು, ಮತ್ತು ಅವ್ರ ಫೋಟೋಸ್ಗಳು ಪ್ರತಿಯೊಂದು ಕೂಡ ಅಲ್ಲಿ ಆ ಮ್ಯೂಸಿಯಮಲ್ಲಿ ಇಕ್ಕಿದ್ದಾರೆ. ಇಂದಿರಾಗಾಂಧಿ ಮ್ಯೂಸಿಯಂ ಅಂತ. ಅದಕ್ಕೆ ಅಂತ ಬರೀ ಅವರು ಫ್ಯಾಮಿಲಿದು ಫೋಟೋಸ್ಗಳು, ಅವ್ರು ಯಾವ ಥರ ಇದ್ದರು, ಅವ್ರು ಯಾವ್ಯಾವ ಪದವಿಗಳು ತೊಗೊಂಡಿದ್ರು, ಇದೇ ಥರದ್ದೇ ಇಲ್ಲಿ ಫೋಟೋಸ್ ಎಲ್ಲ ಹಾಕಿರೋದು. ಅವರು ಯಾವ್ಯಾವ ಚಿಕ್ಕ ವಯಸ್ಸಿನಲ್ಲಿ ಇದ್ದಿದ್ದ ಫೋಟೋಸ್ಗಳು ಅವೆಲ್ಲ ಇಲ್ಲಿ ನಾವು ನೋಡ್ಬೋದು. ಒಂದು ಸಾರಿ ಹಿಂಗೆ ನೋಡ್ಕೊಂಬರೋಣ ಬನ್ನಿ. ಇವೆಲ್ಲ ಅವ್ರ ಫ್ಯಾಮಿಲಿ ಫೋಟೋಸ್ಗಳೆಲ್ಲ ಇವೆಲ್ಲ.
వాళ్ళ అబ్బ
రాగులు మన్మడు మన్మడు.
ಫೋಟೋ ತಗೊಂಡು ಹಾಗೆ ಬನ್ನಿ.
ವಿಡಿಯೋ பண்ணின்னு போயிடுங்க.
ಇದು ಅವ್ರದ್ದು ಮನೆ ಇದು.
Okay okay.
ಅವ್ರ PM ಆಗಿದ್ದಿದ್ ಮನೆ ಇದು. ಅವ್ರು ಇರ್ಬೇಕಾದ್ರೆ ಬರ್ದೋಗಿದ್ರು, ನಾನು ತೀರೋದ್ಮೇಲೆ ಹೆಂಗಿದ್ರು ನನ್ನ ಮರನ ಇದು ಯಾರಾದ್ರೂ ಶೂಟ್ ಮಾಡಿರ್ತಾರೆ, ನ್ಯಾಚುರಲ್ ಆಗಿರಲ್ಲ ಅಂತ ಅವ್ರು ಫಸ್ಟ್. ಅವಾಗ ಅವ್ರ ಬಾಡಿ ಗಾರ್ಡ್ಸ್ ಇದ್ದಿದ್ದಾರೆ, ಪಂಜಾಬಿ ಸಿಖ್ಸ್ ಅವರು, ಅವರು ಶೂಟ್ ಮಾಡಿದ್ದು ಗೊತ್ತಿತ್ತು ಫಸ್ಟೇ ಅವ್ರಿಗೆ. ಮಾರ್ನಿಂಗ್ ವಾಕ್ ಹೋಗ್ಬೇಕಾದ್ರೆ ಆಗಿದ್ದದು.
ಪ್ಲಾನ್ ಮಾಡಿ ಹಿಂಗ್ ಬರ್ತಾರೆ ಹಿಂಗ್ ಬರ್ತಾರೆ ಅಂತ ಹೊಡೆದಿದ್ದು. ಹಾ, ಬಾಡಿ ಗಾರ್ಡೇ ಹೊಡೆದಿದ್ದು.
ಯಾಕಂದ್ರೆ ಅಮೃತ್ಸರ್ ಸ್ವರ್ಣ
ಎಲ್ಲ ಮನೇಲಿ.
ವಿಡಿಯೋ ಬರುತ್ತೆ.
1967.
ಯಾವ್ದು ಫುಲ್ಲ ಕ್ಲೀನಾಗಿ ಹಿಡ್ಕೊಳ್ಳಿ, ಎಲ್ಲ ಕಡೆ ಹಿಡ್ಕೊಳ್ಳಿ, ಬರ್ತಾ ಇರ್ತದೆ. ಹಂಗೆ ಹಿಡ್ಕೊಂಡು ಬರ್ತಾ ಇರಿ.
ರಾಯಸ್ವಾಮಿ
ಪಿಕ್ಚರ್ ಓಡ್ದಂಗೆ ಓಡ್ತಾ ಇರುತ್ತೆ. ಯಾವ್ದಾದ್ರು ಬೇಕು ಹಂಗೆ ಹಿಡ್ಕೊಂಡು ಬನ್ನಿ, ಕೆಳಗಡೆ ಮೇಲೆ ಎಲ್ಲ. ಇಲ್ಲಿ ಓಡ್ತಾ ಇರುತ್ತೆ ನೋಡಿ, ಇಷ್ಟು ನಿಮಿಷ ನಿಮ್ಗೆ ಅಂತೇಳಿ ಇಲ್ಲಿ ಓಡ್ತಾ ಇರ್ತದೆ.
ಹೆಂಗ್ರಿ?
Corporation limited.